ಎಲ್ಲರಿಗೂ ನಮಸ್ಕಾರ ರೀ. ಗ್ಲಾಸಿನಾಗ ನೋಡಿದ ಕೂಡಲೇ ಇದು ಒಂದು ಬೇಸಿಗೆ ಕಾಲದ ರೆಸಿಪಿ ಐತಿ ಅಂತೇಳಿ ನೀವು ಅಂದ್ಕೋತಿರ್ಬೋದು. ಇದು ಬಿಸಿಲಾಗ ತಣ್ಣಗೆ ಮಾಡಿ ಕುಡಿದ್ರೂ ನಡಿತೈತಿ, ಬಿಸಿದು ಬಿಸಿದು ಕುಡಿದ್ರೂ ನಡಿತೈತಿ. ಈ ರೆಸಿಪಿ ನೋಡೋಕ್ಕಿಂತ ಮೊದಲು ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಗಂಟೆ ಹೊಡೆದ ವಿಡಿಯೋ ನೋಡಿರಿ. ಇದಕ್ಕೆ ಒಂದು ಕಪ್ ಆಗುವಷ್ಟು ರಾಗಿ ಹಿಟ್ಟು ತೊಗೊಂಡೇವ್ರಿ ನಾವು. ಆಮೇಲೆ ಒಂದು ಕಪ್ ಆಗುವಷ್ಟು ಗಟ್ಟಿ ಕೆನೆ ಮೊಸರು ತೊಗೊಂಡೀವಿ. ಇದಕ್ಕೆ ಒಂದು ಅರ್ಧ ಈರುಳ್ಳಿ ಸಣ್ಣ ಹೆರಿಚಿಟ್ಕೊಂಡಿವಿ. ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು, ಒಂದು ಚಮಚೆ ಒಂದೂವರೆ ಚಮಚೆ ಆಗುವಷ್ಟು ಹಸಿ ಖಾರ ತೊಗೊಂಡಿವಿ. ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡಿವಿ ನೋಡ್ರಿ. ಈಗ ಒಂದು ಪಾತ್ರೆ ತೊಗೊಂಡ ಪಾತ್ರೆಗೆ ರಾಗಿ ಹಿಟ್ಟು ಹಾಕಾಕತ್ತಿದ್ದೀವಿ ರೀ. ರಾಗಿ ಹಿಟ್ಟ ಹಾಕಿ ಅದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನೀರು ಹಾಕಿ ಹಿಂಗೆ ಬಿಟ್ರೆ ತೊಗೊಂಡ ಬಿಟ್ರ ಸಹಾಯದಿಂದ ನಾವು ಅದನ್ನು ಗಂಟು ಬರದಂಗೆ ಕರೆಕ್ಟಾಗಿ ಅದನ್ನು ಕೂಡಿಸ್ಕೊಂಡ್ಬಿಡೋದು ರೀ. ಹಿಂಗೆ ನೀರೊಳಗೆ ನಾವು ಮಿಕ್ಸ್ ಮಾಡಿದ್ವು ಅಂದ್ರೆ ಭಾಳ ಅಂದ್ರೆ ಭಾಳ ಚಲೋ ಆಗ್ತೈತಿ. ಗಂಟು ಬರ್ದಂಗೆ ಒಂದು ಸ್ವಲ್ಪ ತಿರ್ಗಿಸೋದ್ರಿ. ಹಿಂಗೆ ಹಿಂಗೆ ತಿರುಗಿಸಿರಂದ್ರೆ ಕರೆಕ್ಟ್ ಬರ್ತೈತಿ. ನೀವು ನೀರು ಹಾಕ್ಯನೂ ತಿರುಗಿಸ್ಬೋದು, ಮಜ್ಜಿಗೆ ಹಾಕ್ಯನೂ ತಿರುಗಿಸ್ಬೋದು. ನಾವೀಗ ನೀರು ಹಾಕಿ ತಿರುಗ್ಸಾಕತ್ತಿದ್ದೀವಿ. ಆಮೇಲೆ ತಣ್ಣಗಾದ ನಂತರ ನಾವು ಮಜ್ಜಿಗೆ ಸೇರ್ಸಾವ್ರದೇವ್ರಿ. ನೀವು step by step video skip ಮಾಡಲ್ದ ನೋಡ್ಕೊತ ಹೋಗ್ರಿ. ಭಾಳ ಅಂದ್ರೆ ಭಾಳ ಅದ್ಭುತ ವಿಡಿಯೋ ಐತಿ. ಈಗ ಗ್ಯಾಸ್ ಸ್ಟೋವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಪಾತ್ರೆಗೆ ನೀರು ಹಾಕೀವಿ. ನೀರು ಕುದಿ ಬಂದ ಕೂಡಲೇ ಅದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಾಕತ್ತಿದ್ದೀವಿ ರೀ. ಉಪ್ಪು ಹಾಕಿದ ನಂತರ ಅದನ್ನು ಸ್ವಲ್ಪ ತಿರುಗಿಸ್ಬಿಟ್ಟ ನಾವು ಅದಕ್ಕೆ ರಾಗಿ ಹಿಟ್ಟ ರೆಡಿ ಮಾಡಿ ಇಟ್ಟಿದ್ದೇವಲ್ಲ, ಆ ರಾಗಿ ಹಿಟ್ಟನ್ನು ಇದಕ್ಕೆ ಹಾಕಿ ಹಿಂಗೆ ತಿರುಗಿಸೋದು ನೋಡ್ರಿ. ಹೆಂಗೆ ತಿರ್ಗಿಸೋದಪ್ಪ ಅಂತಂದ್ರೆ ಇದಕ್ಕೂ ಒಳಗೆ ಗಟ್ಟಿ ಬರಬಾರ್ದು ರೀ, ಆ ಥರ ತಿರ್ಗಿಸ್ಕೋತ ಇರೋದ್ರಿ. ಹಿಂಗೆ ತಿರುಗಿಸಿತ್ತಂದ್ರೆ ಸ್ವಲ್ಪ ಕುದ್ದ ನಂತರ ಅದ ಗಟ್ಟಿ ಬರಕ್ಕೆ ಸ್ಟಾರ್ಟ್ ಆಕೈತಿ. ಆ ಥರದ ಕನ್ಸಿಸ್ಟೆನ್ಸಿ ಗಟ್ಟಿ ಆಗ್ತೈತಿ ರೀ. ಹಿಂಗೆ ಗಟ್ಟಿ ಆತಂದ್ರೆ ನಮ್ದು ರಾಗಿ ಅಂಬಲಿ ಒಂದು ರೀತಿ ತಯಾರಾದಂಗೆ ರೀ. ಯಾಕಂದ್ರೆ ನಾವು ಹಿಂಗೆ ರಾಗಿ ಅಂಬಲಿ ಮಾಡಿದ್ವು ಅಂದ್ರೆ ಈ ಬೇಸಿಗೆ ಕಾಲದೊಳಗೆ ದೇಹಕ್ಕೆ ಆರೋಗ್ಯಕ್ಕೆ ಭಾಳ ಅಂದ್ರೆ ಭಾಳ ಒಳ್ಳೆಯದು. ಈಗ ನಾವು ತೋರ್ಸಾಕತ್ತದ ರಾಗಿ ಅಂಬಲಿ, ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ರಾಗಿ ಅಂಬಲಿ. ನೀವು ಒಮ್ಮೆ ಮಾಡ್ರಿ, ಟೇಸ್ಟ್ ನೋಡ್ರಿ. ನೋಡ್ರಿ ಈಗ ಗಟ್ಟಿ ಬಂದೈತಿ, ಅದ ಅಂಬಲಿನೂ ಹೆಚ್ಚಾಗೈತ್ರಿ. ನೀರು ಒಳಗೆ ಕುದ್ದ ನಮ್ಮ ಕಡೆ ಈಡಾಗೈತೆ ಅಂತಾರೆ, ಅಂದ್ರೆ ಜಾಸ್ತಿ ಆಗೈತೆ ಅಂತಾರೆ. ನಾವು ಮಾ ಕುದಿಸ್ಬೇಕಾದ್ರೆ ಮೊದಲು ಎಷ್ಟಿತ್ತು ಹಿಟ್ಟು ಹಾಕಿದಾಗ, ಕುದಿಸಿದ ನಂತರ ಈಗ ಎಷ್ಟಾಗೈತೆ ನೋಡ್ರಿ. ಈಗ ಗಟ್ಟಿ ಬಂದೈತದ ನಮ್ದು, ನಾವೇನು ಅಂದ್ಕೊಂಡಿದ್ವಲ್ಲ ಆ ಕನ್ಸಿಸ್ಟೆನ್ಸಿಗೆ ಬಂದೈತದ. ಹಿಂಗೆ ಬಂತಪ್ಪ ಅಂತಂದ್ರೆ ನಮ್ದು ಅಂಬಲಿ ಒಂದು ಹಂತಕ್ಕೆ ಬಂದಂಗೆ ರೀ. ಇದನ್ನು ನಾವು ಏನು ಮಾಡೋದಪ್ಪ ಅಂತಂದ್ರೆ ಸ್ವಲ್ಪ ನಿಧಾನಕ್ಕೆ ಇನ್ನೂ ಒಂದು ಎರಡು ನಿಮಿಷ ನಾವು ಹಿಂಗೆ ಸಣ್ಣ ಲೋ ಫ್ಲೇಮ್ ಒಳಗೆ ಸ್ವಲ್ಪ ತಿರುಗಿಸ್ಕೋತ ಇದ್ದು ಬಿಡೋದ್ರಿ. ಹಿಂಗೆ ಮಾಡಿತಂದ್ರೆ ಪರ್ಫೆಕ್ಟಾಗಿ ಅಂಬಲಿ ಬರ್ತೈತಿ. ಭಾಳ ಇದನ್ನು ನೀವು ಕೇರ್ಫುಲ್ಲಾಗಿ ಮಾಡ್ಬೇಕಾಗ್ತೈತಿ. ಅಂದ್ರೆ ಉಕ್ಕತೈತಿ ಅದು. ಅದು ಉಕ್ಕಬಾರ್ದಂಗೆ ಅವಾಗವಾಗ ಕೈ ಆಡಿಸ್ತಾ ಇರ್ಬೇಕ್ರಿ. ಹಿಂಗೆ ಕೈ ಆಡಿಸ್ಕೊತಾ ಇದ್ರಂದ್ರೆ ರಾಗಿ ಅಂಬಲಿ ಕರೆಕ್ಟಾಗಿ ಬರ್ತೈತಿ. ಈ ಗಟ್ಟಿ ಕೆನಿ ಮೊಸರು ಇತ್ತಲ್ಲ, ಆ ಕೆನಿ ಮೊಸರನ್ನ ನಾವು ಒಂದು ತಂಬಿಗೆಗೆ ಹಾಕಿ ನಾವು ಅದನ್ನು ಮಜ್ಜಿಗೆ ಮಾಡೋರ್ದೇವ್ರಿ. ಅದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕಿ ನೋಡ್ರಿ, ಒಂದು ಕಪ್ ಆಗುವಷ್ಟು ಮೊಸರಿತ್ತು, ಅದಕ್ಕೆ ಒಂದು ಸಣ್ಣ ಗ್ಲಾಸ್ದಿಂದ ನಾವು ನೀರು ಹಾಕೀವ್ರಿ. ನೀರು ಹಾಕಿ ಕಡಗೋಲು ತೊಗೊಂಡು ಹಿಂಗೆ ಕಡ್ಕೊಂಬಿಡೋದ್ರಿ. ನಿಮ್ಮ ಕಡೆ ಕಡಗೋಲು ಇತ್ತಂದ್ರೆ ಕಡಗೋಲು ಕಡೀರಿ, ಇಲ್ಲಂದ್ರೆ ಮಿಕ್ಸರ್ ಇತ್ತಂದ್ರೆ ಮಿಕ್ಸರ್ದಾಗನು ಮಜ್ಜಿಗೆ ಮಾಡ್ಕೋರಿ. ಮಜ್ಜಿಗೆ ಮಾಡಿ ಈ ಮಜ್ಜಿಗೆ ಏನೈತಲ್ಲ ಆ ರಾಗಿ ಅಂಬಲಿ ಮಾಡಿ ತಣ್ಣಗಾಕಿ ಬಿಟ್ಟವ್ರಿ ನಾವು. ಈಗ ಬೇಸಿಗೆ ಇರೋದ್ರಿಂದ ತಂಪು ಅಂಬಲಿ ನಾವು ಸರ್ವ್ ಮಾಡೋರ್ದೀವಿ. ಅದರ ಸಲುವಾಗಿ ನಾವು ಅದನ್ನು ಆರಕ್ಕೆ ಬಿಟ್ಟೇವಿ. ಇದನ್ನು ಬಿಸಿದನು ನೀವು ಸರ್ವ್ ಮಾಡ್ಕೋಬೋದು. ಈಗ ನೋಡ್ರಿ, ರಾಗಿ ಅಂಬಲಿ ಆ ಕಡೆ ರೆಡಿ ಆಗೈತಿ. ಮಜ್ಜಿಗೆ ಏನಿತ್ತಲ್ಲ ಮಜ್ಜಿಗೆನ ನಾವು ಇದಕ್ಕೆ ಸೇರಿಸಿಬಿಟ್ಟು ನೋಡ್ರಿ. ಕಲರ್ ನೋಡ್ರಿ ಎಷ್ಟು ಚಂದ ಬಂತದ. ಇದು ಕುಡಿಲಿಕ್ಕೆ ಭಾಳ ಅಂದ್ರೆ ಭಾಳ ರುಚಿಕಟ್ಟಾಗಿರ್ತೈತಿ, ಆರೋಗ್ಯಕ್ಕೂ ಭಾಳ ಒಳ್ಳೇದ್ರಿ. ಈ ಬೇಸಿಗೆ ದಿನದೊಳಗೆ ಈ ರಾಗಿ ಅಂಬಲಿ ನಮ್ಮ ಕಡೆ ಮಾಡ್ತಾರೆ. ಈಗ ನಾವು ಅದಕ್ಕೆ ಒಂದು ಚಮಚ ಆಗುವಷ್ಟು ಹಸಿ ಖಾರ ಹಾಕಾಕತ್ತಿದ್ದೀವಿ ರೀ. ನಿಮ್ಮ ಕಡೆ ಹಸಿ ಖಾರ ಇತ್ತಂದ್ರೆ ಹಸಿ ಖಾರ ಹಾಕ್ರಿ, ಇಲ್ಲಂದ್ರೆ ಸಣ್ಣಂಗೆ ಮೆಣಸಿನ್ಕಾಯಿನೂ ಹೆರಿಚಿ ಹಾಕ್ತಾರೆ ರೀ. ಒಂದು ಅರ್ಧ ಉಳ್ಳಾಗಡ್ಡಿ ಅರ್ಧ ಉಳ್ಳಾಗಡ್ಡಿ ಸಣ್ಣ ಹೆರಿಚಿ ಹಾಕ್ರಿ. ಕೊತ್ತಂಬರಿ ಸೊಪ್ಪ ಕಟ್ ಮಾಡಿ ಹಾಕಿಬಿಡ್ರಿ. ಆಮೇಲೆ ಹಸಿ ಶುಂಠಿ ಇತ್ತಂದ್ರೆ ಅದನ್ನು ಹಸಿ ಶುಂಠಿ ತುರಿದು ಹಾಕ್ಯಾರ ಇನ್ನೂ ಭಾಳ ಚಲೋ ಆಗ್ತೈತಿ. ಇಷ್ಟೆಲ್ಲ ಸೇರಿಸಿ ಹಿಂಗೆ ಮಿಕ್ಸ್ ಮಾಡ್ಕೊಂಬಿಡೋದ್ರಿ. ನಮ್ಮದು ಅಂಬಲಿ ರೆಡಿ ಆಗೈತಿ. ಗ್ಲಾಸಿನೊಳಗೆ ನಾವು ತಂಪು ಅಂಬಲಿ ನಾವೀಗ ಸರ್ವ್ ಮಾಡ್ಕೊಳಕತ್ತೀವಿ ನೋಡ್ರಿ. ಹಿಂಗೆ ಸರ್ವ್ ಮಾಡಿ ನೀವು ಅಂಬಲಿ ಕೊಟ್ರಂದ್ರೆ ಬಂದ ನೆಂಟರಿಗೆ ಅಂಬಲಿ ಕೊಡೋದ್ರಂದ್ರೆ ಬಿಸಿಲಾಗ ತಣ್ಣಗಾತ್ ನೋಡ್ರಿ, ಆರಾಮ ಆರಾಮಾತ್ ನೋಡ್ರಿ ಅಂತಾರೆ. ಹಂಗೆ ಈ ಅಂಬಲಿ ರೆಸಿಪಿ ನೋಡಿದ ಕೂಡಲೇ ನೀವು ಮಾಡೋದ ಮರಿಬೇಡ್ರಿ. ಯಾಕಂದ್ರೆ ಸಣ್ಣವ್ರು ಹಿಡ್ಕೊಂಡು ದೊಡ್ಡವ್ರ ತನಕ ಎಲ್ಲರೂ ಇಷ್ಟಪಟ್ಟು ತಿನ್ನುವಂಥ ಅಂಬಲಿ ರೆಸಿಪಿ ಐತ್ರಿ. ನೋಡ್ರಿ, ಗಾರ್ನಿಷ್ ಮಾಡೋಕೆ ಸ್ವಲ್ಪ ಮ್ಯಾಲನು ಅದಕ್ಕೆ ಒಂದು ನಾಲ್ಕು ನಾಲ್ಕು ಉಳ್ಳಾಗಡ್ಡಿ ಪೀಸ, ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಗಾರ್ನಿಷ್ ಮಾಡಿ ಹಿಂಗೆ ಕೊಟ್ಟು ಬಿಟ್ರಂದ್ರೆ ಭಾಳ ಅಂದ್ರೆ ಭಾಳ ನೋಡೋಕ್ಕೂ ಚಲೋ ಅನಿಸ್ತೈತಿ, ಮತ್ತು ಅಂಬಲಿ ಕುಡಿಯಾಕ ರುಚಿನೂ ಇರ್ತೈತೆ ರೀ. ಹಿಂಗೆ ಅಂಬಲಿ ನೀವು ಬಂದವ್ರಿಗೆ ಮಾಡಿಕೊಡ್ರಿ. ಈ ವಿಡಿಯೋನ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಯಾಕಂದ್ರೆ ಬೇಸಿಗೆ ದಿವಸ ಐತಿ, ಅಂಬಲಿ ಎಲ್ಲರಿಗೂ ಇಷ್ಟ ಆಗುವಂಥ ರೆಸಿಪಿ ಐತಿ. ಹಿಂಗೆ ತಪ್ಪನಿಲ್ದ ನಮ್ಮ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.